ಬಸವಣ್ಣವರು ಯಾವ ಲಿಂಗಾಯತ ಧರ್ಮವನ್ನು ಅವರು ಸ್ಥಾಪನೆ ಮಾಡೇ ಇಲ್ಲ. ಕೆಲವೊಂದು ಕಂಪನಿಗಳು ಹಾಗಂತ ತಯಾರು ಮಾಡಿಕೊಂಡಿವೆ ಎಂದು ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು. ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ನಡೆದ ಪಂಚಮಸಾಲಿ ಸಮಾಜವನ್ನು ಟೂ ಎ ಕೆಟಗರಿಗೆ ಸೇರಿಸಬೇಕೆಂದು ಪ್ರತಿಜ್ಞಾ ಕ್ರಾಂತಿ ಎಂಟನೇ ಹಂತದ ಹೋರಾಟದಲ್ಲಿ ಭಾಗವಹಿಸಿ ಅವರು ಮಾತನಾಡುತ್ತಿದ್ದರು. ಬಸವಣ್ಣವರು ಮೌಢ್ಯತೆಯ ವಿರುದ್ಧ ಹೋರಾಟ ಮಾಡಿದವರು. ಹಿಂದೂ ಅಂದರೆ ಮಾತ್ರ ಮೀಸಲಾತಿ ಸಿಗುತ್ತದೆ, ಆದರೆ ಲಿಂಗಾಯತ ಎಂದು ಹೇಳಿದರೆ ಮೀಸಲಾತಿ ಸಿಗುವುದಿಲ್ಲ. ಕೆಲವೊಂದಿಷ್ಟು ಜನ ಲಿಂಗಾಯತರು ಟು ಎ ಕೆಟಗರಿಗೆ ಹೋಗಿದ್ದಾರೆ. ಅವರು ಲಿಂಗಾಯತ ಅಂತ ಹೇಳಿಲ್ಲ, ವೀರಶೈವ ಅನ್ನುವ ಪದ ಉಪಯೋಗ ಮಾಡಿಲ್ಲ. ಹಿಂದೂ ಹಾಗೂ ತಮ್ಮ ಉಪಜಾತಿಯನ್ನು ಹೇಳಿದ್ದಾರೆ. ಲಿಂಗಾಯತ ವೀರಶೈವ ಎನ್ನುವುದು ಒಂದು ಜಾತಿ ಎನ್ನುವುದನ್ನು ಕೇಂದ್ರ ಸರ್ಕಾರ ಆರು ಧರ್ಮಗಳನ್ನು ಹೊರತುಪಡಿಸಿ ಯಾರು ಏನು ಮಾಡಿದರೂ ಅದು ತಿರಸ್ಕೃತವಾಗುತ್ತದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕೂಡಲ ಸಂಗಮದ ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ, ಸಂಸದ ಈರಣ್ಣ ಕಡಾಡಿ, ತೇರದಾಳ ಶಾಸಕ ಸಿದ್ದು ಸವದಿ, ಡಾಕ್ಟರ್ ಮಹಾಂತೇಶ್ ಕಡಾಡಿ, ಶಶಿಕಾಂತ್ ಗುರೂಜಿ, ಪಂಚಮಸಾಲಿ ಮುಖಂಡರು ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಒಂದು ವರ್ಷ ಎರಡು ವರ್ಷದಲ್ಲಿ ಆಗುವುದಿಲ್ಲ. ಯಾಕಂದ್ರೆ ಈ ದೇಶದ ಇತಿಹಾಸದಲ್ಲಿ ಮೊನ್ನೆ ಒಳ ಮೀಸಲಾತಿ ನಮ್ಮ ದಲಿತ ಬಂಧುಗಳು ನನ್ನ ಮನೆಗೆ ಬಂದಿದ್ರು. ನಾನು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ. ಅದಕ್ಕೆ ಸನ್ಮಾನ ಮಾಡ್ಲಿಕ್ಕೆ ಬಂದಾಗ ಅವ್ರು ಹೇಳಿದ್ರು, ಈ ಒಳ ಮೀಸಲಾತಿ ಆಗ್ಬೇಕಂತೇಳಿ ಮೂವತ್ತೆಂಟು ವರ್ಷದಿಂದ ನಾವು ಹೋರಾಟ ಮಾಡಕತ್ತಿದ್ದೀವಿ, ಈಗ ಯಶಸ್ವಿ ಆದ ಅಂತೇಳಿ. ನಂತರ ಹೋರಾಟ ಒಂದು ಕಡೆ ಸಮುದಾಯದ ಭವಿಷ್ಯದ ಸಲುವಾಗಿ, ಇನ್ನೊಂದು ಕಡೆ ನಮ್ಮ ಸಮುದಾಯದಲ್ಲಿರುವಂತಹ ಕಟ್ಟ ಕಡೆ ಮನುಷ್ಯನಿಗೂ ಸಹ ಇಡೀ ನಮ್ಮ ಸಮುದಾಯ ಏನಿದೆ ಕರ್ನಾಟಕದಲ್ಲಿ, ನಾವು ಸಮುದಾಯದ ಬಡವರನ್ನ ನಮ್ಮ ಪ್ರತಿಭಾವಂತ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ, ಒಳ್ಳೆಯ ತರಬೇತಿ ಕೊಡುವುದರ ಸಲುವಾಗಿಯೂ ಸಹ ಒಂದು ಸಮುದಾಯದ ಮಠಾಧೀಶರು ಚಿಂತನೆ ಮಾಡುವ ಅವಶ್ಯಕತೆ ಇದೆ. ಮೀಸಲಾತಿ ಹೋರಾಟ ನಾವು ಒಂದು ಧಾರ್ಮಿಕ ಅಂತ್ಯಕ್ಕೆ ಬರ್ತಾ ಇದೆ. ಈ ಹೋರಾಟ ನಡೆಯುವಾಗ ಅನೇಕ ಅಪಸ್ವರಗಳು, ಭಿನ್ನಮತ, ಸ್ವಾರ್ಥ ರಾಜಕಾರಣ, ಕೇವಲ ಒಂದು ಸಮುದಾಯವನ್ನ ತಮ್ಮ ಚುನಾವಣೆಗೆ ಒಂದು ಅಸ್ತ್ರ ಮಾಡುವಂಥದ್ದು, ಇದು ಇವತ್ತಿಂದಲ್ಲ, ಇದು ಎಷ್ಟೋ ಜನ ಮಾಡ್ಕೊಂಡು ಹೋಗ್ ಬಂದಿದ್ದಾರೆ. ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಹೋಗ್ತಾರೆ, ಎಷ್ಟೋ ಜನ ಇಲ್ಲಿ ಒಂದು ಬೇರೆ ಮಾತಾಡ್ತಾರೆ, ಅಲ್ಲೊಂದು ಬೇರೆ ಮಾತಾಡ್ತಾರೆ. ನಮ್ಮ ತೇರದಾಳ ಶಾಸಕರಾದ ಸಿದ್ದಣ್ಣ ಸವದಿಯವರು ಬಂದರೆ ಅವ್ರಿಗೆ.